ದೇಶ ಅನ್ನೋದು ಒಂದು ಬಸ್ ಇದ್ದಂಗೆ, ನಾನೇ ಅದರ ಡ್ರೈವರು, ನಾ ಡ್ರೈವರ, ನೀವೆಲ್ಲ ಪ್ಯಾಸೆಂಜರ. ಹಿಂದ್ಗಡೆಯಿಂದ ಚೂರಿ ಹಾಕೋದು ಅಂತಾರಲ್ಲ, ಆ ಕೆಲಸವನ್ನ ತುಂಬಾ ನಾಜೂಕಾಗಿ ಮಾಡಿಕೊಂಡು ಟ್ರಂಪ್ ಅವರು ಬರ್ತಾ ಇದ್ದಾರೆ. ನಮ್ಮ ಭಾರತದ ವಿರುದ್ಧ ಟ್ರಂಪ್ ಯಾವಾಗೆಲ್ಲ ಮಾತಾಡ್ತಾರಲ್ಲ, ಆಗ ಇಬ್ಬರ ಬೆಂಬಲ ಸಿಗುತ್ತೆ. ಭಾರತವನ್ನು ಡಿಫೇಮ್ ಮಾಡಿದಾಗೆಲ್ಲ ಖುಷಿಯಾಗೋದು ಒಂದು ಪಾಕಿಸ್ತಾನಕ್ಕೆ, ಬಿಟ್ಟರೆ ರಾಹುಲ್ ಗಾಂಧಿ ಅವರಿಗೆ. ಭಾರತವನ್ನ ಟ್ರಂಪ್ ನಿಲುವಿನ ಕಾರಣಕ್ಕೆ ಅನೇಕರು ಈ ವಿರೋಧ ಮಾಡ್ತಾ ಇದ್ದಾರಂತೆ, ಮೋದಿಯನ್ನ ಹೀಗಳಿತಿದ್ದಾರಂತೆ. ಈ ಗ್ಯಾಪಲ್ಲಿ ಟ್ರಂಪ್ ಅವರದು ಒಂದಿಷ್ಟು ಟ್ರೋಲ್ಗಳು ಓಡಾಡ್ತಿದ್ದಾವೆ. ಒಂದೊಂದೇ ಟ್ರೋಲ್ನ ತೋರಿಸ್ತಾ ಬರ್ತೀನಿ, ನೀವೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೂತು ಚಿಲ್ಲಾಗಿ. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಈ ಅಮೇರಿಕಾದ್ದು ಕೋಳಿ ಅಥವಾ ಹುಂಜ ಕೂಗಿದ್ರೆ ಜಗತ್ತಿಗೆ ಬೆಳಗಾಗುತ್ತೆ ಅಂತ ಯಾರಾದರೂ ಹೇಳಿದಾರ? ಇದೊಂದು ಭ್ರಮೆಯಲ್ಲಿ ಅಲ್ಲಿಯ Donald Trump ಅವರು ಇದ್ದಾರೆ. ಅಮೆರಿಕ ಅಧ್ಯಕ್ಷ Donald Trump ಅವರು, ಅವರಿಂದನೇ ದೇಶ ನಡೀತಾ ಇರೋದು. ದೇಶ ಅನ್ನೋದು ಒಂದು ಬಸ್ ಇದ್ದಂಗೆ, ನಾನೇ ಅದರ ಡ್ರೈವರು, ನಾ ಡ್ರೈವರ, ನೀವೆಲ್ಲ ಪ್ಯಾಸೆಂಜರ, ಈ ಥರ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋ ಡೌಟ್ ಅದು ಶುರುವಾಗಿದೆ. ಯಾಕೆಂದರೆ ಅವರ ಮಾತುಗಳು, ಅವರ ಕೆಲಸಗಳು ಎಲ್ಲವೂ ಕೂಡ ಇದೇ ಥರ ಅನುಮಾನವನ್ನು ಹುಟ್ಟು ಹಾಕೋಕ್ಕೆ ಶುರು ಮಾಡಿದೆ. ಅದೇನೋ ಗೊತ್ತಿಲ್ಲ ರೀ, ಭಾರತ ಅಂದರೆ ಸಾಕು, ಮೋದಿ ಅಂದರೆ ಸಾಕು, ಮೋದಿ ನನ್ನ ಒಳ್ಳೆ ಫ್ರೆಂಡ್ ಅಂತ ಬಾಯಲ್ಲಿ ಹೇಳ್ತಾರೆ. ಆದರೆ ಫ್ರೆಂಡಿಗೆ ಹಿಂದ್ಗಡೆಯಿಂದ ಚೂರಿ ಹಾಕೋದು ಅಂತಾರಲ್ಲ, ಆ ಕೆಲಸವನ್ನು ತುಂಬ ನಾಜೂಕಾಗಿ ಮಾಡಿಕೊಂಡು ಟ್ರಂಪ್ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಅಮೆರಿಕ ಮಿತ್ರ ದೇಶವ? ಖಂಡಿತ ಅಲ್ಲ, ಮಿತ್ರ ಅಂತ ಹೇಳಿಕೊಳ್ಳೋ ದೇಶ ಅಂತ ಕರಿಬಹುದು. ನಮ್ಮ ಭಾರತದ ವಿರುದ್ಧ ಟ್ರಂಪ್ ಯಾವಾಗೆಲ್ಲ ಮಾತಾಡ್ತಾರಲ್ಲ, ಆಗ ಇಬ್ಬರ ಬೆಂಬಲ ಸಿಗುತ್ತೆ. ಒಂದು ಪಾಕಿಸ್ತಾನದ್ದು, ಬಿಟ್ಟರೆ ರಾಹುಲ್ ಗಾಂಧಿದು. ಕೇಳ್ತೀರಾ? ಇಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರು ಅಂದರೆ ಇಡೀ ಭಾರತ ಅಲ್ಲ, ಭಾರತ ಮೋದಿಯವ್ರಿಗಿಂತ ದೊಡ್ಡದು. ಆದರೆ ಈ ರಾಹುಲ್ ಗಾಂಧಿ ಅವರು ಟ್ರಂಪ್ ಅವರ ಮಾತನ್ನೇ ಎತ್ತಿ ಹಿಡಿತಿದ್ದಾರೆ. ಭಾರತದಲ್ಲಿ ಈ ಎಕಾನಮಿ ಅನ್ನೋದು ಸತ್ತೋಗಿದೆ, ಡೆಡ್ ಎಕಾನಮಿ ಅಂತ ಟ್ರಂಪ್ ಅವ್ರು ಕರೆದ್ರೆ ಅವ್ರು ಹೇಳಿದ್ದು ಸತ್ಯವಾಗಿದೆ, ಆದರೆ ಮೋದಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಇದು ಗೊತ್ತಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ.
Yes, he's right. I mean, who, who, everybody knows this, except the Prime Minister and uh, the Finance Minister. Everybody knows that the Indian economy is a dead economy. I'm glad that uh, President Trump has stated a fact.
ಭಾರತದ ವಿರುದ್ಧ ಭಾರತವನ್ನು ಡಿಫೇಮ್ ಮಾಡಿದಾಗೆಲ್ಲ ಖುಷಿಯಾಗೋದು ಒಂದು ಪಾಕಿಸ್ತಾನಕ್ಕೆ, ಬಿಟ್ಟರೆ ರಾಹುಲ್ ಗಾಂಧಿ ಅವರಿಗೆ. ಸೊ ವ್ಯತ್ಯಾಸ ಏನಾದರೂ ಕಷ್ಟಪಟ್ಟು ಹುಡುಕ್ಬೇಕಲ್ಲ, ಹುಡುಕ್ಲೇಬೇಕಾಗುತ್ತೆ. ಕಾಂಗ್ರೆಸ್ ಬೆಂಬಲಿಗರಿಗೆ ಹುಡುಕುವ ಅನಿವಾರ್ಯತೆ ಈಗ ಎದುರಾಗಿದೆ. ಅದೇನೋ ಅಮೇರಿಕಾದ ಟ್ರಂಪು ಭಾರತಕ್ಕೆ ಅದೇನೋ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರಂತೆ. ಸೊ ಫ್ರೆಂಡು ಫ್ರೆಂಡು ಅಂದ್ಕೊಂಡೆ ಈ ಚೂರಿ ಇಕ್ಕಿದ್ರಂತೆ. ಪಾಕಿಸ್ತಾನಕ್ಕೆ ವಿಶೇಷವಾದ ಅವರ ಕೊಡುಗೆಗಳನ್ನು ಕೊಡೋಕೆ ಮುಂದಾಗಿದ್ದಾರಂತೆ. ಭಾರತವನ್ನು ಟ್ರಂಪ್ ನಿಲುವಿನ ಕಾರಣಕ್ಕೆ ಅನೇಕರು ಈ ವಿರೋಧ ಮಾಡ್ತಾ ಇದ್ದಾರಂತೆ, ಮೋದಿಯನ್ನ ಹೀಗಳಿತಿದ್ದಾರಂತೆ. ಆದರೆ ಈ ಗ್ಯಾಪಲ್ಲಿ ಟ್ರಂಪ್ ಅವರದು ಒಂದಿಷ್ಟು ಟ್ರೋಲ್ಗಳು ಓಡಾಡ್ತಿದ್ದಾವೆ. ಒಂದೊಂದು ಟ್ರೋಲ್ಗಳು ಕೂಡ ಈ ಹೊಟ್ಟೆಯಲ್ಲಿ ಹುಣ್ಣಾಗೋದು ಅಂತಾರಲ್ಲ, ಆ ಥರದಲ್ಲಿ ಕಾಮಿಡಿ ಆಗಿದೆ. ಒಂದೊಂದೇ ಟ್ರೋಲ್ನ ತೋರಿಸ್ತಾ ಬರ್ತೀನಿ, ನೀವೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೂತು ಚಿಲ್ಲಾಗಿ. ತುಂಬ ಇಷ್ಟವಾದ ಟ್ರೋಲ್ ಅಂದರೆ ಅದೊಂದು ಮಗು ಈ ಕಡೆ ಒಂದ್ಸಲ ಆ ಕಡೆ ಒಂದ್ಸಲ ಅಳೋದು ಒಂದು ಫೋಟೋ, ಅದಕ್ಕೆ Donald Trump ಅವರ ಮುಖವನ್ನು ಹಾಕಿದ್ದಾರೆ. ಮೊದಲನೇ ಕಾರಣ ಏನು ಕೊಟ್ಟು Donald Trump ಅವರು ಅಳ್ತಾ ಇದ್ದಾರೆ? ನಾನು ಪಾಕಿಸ್ತಾನದಲ್ಲಿ ನ್ಯೂಕ್ಲಿಯರ್ ಇದನ್ನ ಸ್ಟಾಕ್ ಇಟ್ಟಿದ್ದೆ ಕಿರಾನ ಹಿಲ್ಸಲ್ಲಿ, ಮೋದಿ ಬಂದು ಅದನ್ನ ಡೆಸ್ಟ್ರಾಯ್ ಮಾಡಿಬಿಟ್ರು ಅಂತ ಈ ಕಡೆ ಒಂದ್ಸಲ ಹೇಳ್ತಾರೆ. ಅದಾದ್ಮೇಲೆ ಈ ಭಾರತಕ್ಕೆ ಟ್ಯಾರಿಫ್ಗಳನ್ನು ಹೇರಿದೆ, ಆದರೆ ಮೋದಿ ಅವರು ಮ್ಯಾಂಗೋಸ್ ಬಗ್ಗೆ ಟ್ವೀಟ್ ಮಾಡಿದ್ರು ಅಂತ ಈ ಕಡೆ ಹೇಳ್ತಾರೆ. ಅದಾದ ಮೇಲೆ ನನಗೆ ಈಗ ಸಪೋರ್ಟ್ ಸಿಗ್ತಾ ಇರೋದು ಬೆಗ್ಗರ್ ಪಾಕಿಸ್ತಾನದಿಂದ, ಅದು ಬಿಟ್ಟರೆ ಡಂಬ್ ರಾಹುಲ್ ಗಾಂಧಿ. ಡಂಬ್ ಅಂದರೆ ನಮ್ಮ ಕಡೆ ಪೆದ್ದ ಅಥವಾ ಮೂರ್ಖ ಮುಟ್ಟಾಳ, ಇದಕ್ಕೆ ಡಂಬ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಆ ರಾಹುಲ್ ಗಾಂಧಿ ಮತ್ತು ಬೆಗ್ಗರ್ ಪಾಕಿಸ್ತಾನ ಎರಡು ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ಅಂತ ಅಳ್ತಾರೆ. ಸೊ ಟ್ರಂಪ್ ಅವರನ್ನು ಒಂದು ಚಿಕ್ಕ ಮಗುವಿಗೆ ಹೋಲಿಸಿ ಈ ಕಾರಣಗಳನ್ನು ಕೊಟ್ಟು, ಇದು ಸೂಕ್ತವಾದ ಕಾರಣವ ಸತ್ಯವಾದ ಕಾರಣವ, ಟ್ರೋಲ್ಗಳಿಗೆ ಕೆಲವೊಂದು ಅರ್ಥಗಳು ಇರ್ತವೆ, ಹಾಗೆ ಗೂಢಾರ್ಥಗಳು ಇರ್ತವೆ. ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ನಮಗೊಂದು ಮ್ಯಾಚ್ಯೂರಿಟಿ ಬೇಕಾಗಿರುತ್ತೆ. ಮುಂದಿನ ಟ್ರೋಲ್ ಬಗ್ಗೆ ಹೇಳೋದಾದರೆ, ಈ ನನಗೊಂದು ನೊಬೆಲ್ ಶಾಂತಿ ಪ್ರಶಸ್ತಿನ ಕೊಡಿ ಅಂತ ಬೇಡಿಕೊಂಡ ಯಾವ ಲೀಡರ್ ಕೂಡ ಇಡೀ ಜಗತ್ತಲ್ಲಿ ಇಲ್ಲ. ಬಟ್ ಅಮೆರಿಕದಲ್ಲಿ ಒಬ್ಬರಿದ್ದಾರೆ, ಅಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ, ಅವರಿಗೆ Donald Trump ಅಂತ ಕರೀತಾರೆ. ಸೊ ಈ ಜಗತ್ತಲ್ಲಿ ಆಗುವ ಎಲ್ಲ ಯುದ್ಧಗಳನ್ನು ಟ್ರಂಪ್ ಅವರು ತಡೆದ್ರ, ಅದರಲ್ಲಿ ಅವರು ಅವರೇ ಹೇಳಿಕೊಳ್ಳುವಂತೆ ಅವರ ಮಧ್ಯಸ್ಥಿಕೆ ಇತ್ತ? ಖಂಡಿತ ಇಲ್ಲ. ಹೀಗಾಗಿ ಈಗ ನೊಬೆಲ್ ಒಂದು ಬೇಕಲ್ಲ, ಸೊ ಯಾವ ಯುದ್ಧವನ್ನು ಎಲ್ಲಿ ಶಾಂತಿ ಸ್ಥಾಪನೆಯಾಗಿ ಕೊಡುವ ಅದನ್ನ ಎಲ್ಲಿ ತಡೆದಿದ್ದಾರೆ ಅಂತ ಒಂದು ಟ್ರೋಲನ್ನು ಮಾಡಿದ್ದಾರೆ. ಈ ಕ್ಯಾಪ್ಟನ್ ಅಮೇರಿಕಾ ಅಥವಾ ಜನರಲ್ ಜೋಡ್ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅದು ಸಿನಿಮಾದಲ್ಲಿ ಬರುವಂಥ ಕ್ಯಾರೆಕ್ಟ್ರು. ಅವರಿಬ್ಬರ ಮಧ್ಯೆ ಯುದ್ಧವನ್ನು ತಡೆದಿದ್ದಕ್ಕೆ Donald Trump ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೊಡಲೇಬೇಕು ಅಂತ ಟ್ರೋಲ್ ಆಗ್ತಾ ಇದೆ. ಯಾಕೆಂದರೆ ಅವರು ಶಾಂತಿಯ ಮಂತ್ರವನ್ನು ಬಾಯಲ್ಲಿ ಪಠಿಸ್ತಾರೆ, ಆದರೆ ಶಾಂತಿ ಅನ್ನೋದು ಅವರಿಗೆ ಬೇಕಾಗಿಲ್ಲ. ಎಲ್ಲಾದರೂ ಒಂದು ಕಡೆಯಲ್ಲಿ ಯುದ್ಧ ಆಗ್ತಾ ಇರಬೇಕು, ಎರಡು ದೇಶಗಳು ಕನಿಷ್ಠ ಬಡದಾಡ್ತಾ ಇದ್ರೆ ಅವರ ವೆಪನ್ ಮಾರ್ಕೆಟ್ಗೆ ಅಲ್ಲಿ ಬೇಡಿಕೆ ಜಾಸ್ತಿ ಆಗುತ್ತೆ. ಅಮೇರಿಕಾದ ಎಕನಾಮಿ ಕೂಡ ಅವರ ವೆಪನ್ ಮಾರ್ಕೆಟ್ ಮೇಲೆ ತುಂಬ ಅವಲಂಬಿತವಾಗಿದೆ. ಸೊ ಇದು ಜಗತ್ತಿಗೆ ಗೊತ್ತಿಲ್ಲದ ಸತ್ಯವ? ಖಂಡಿತ ಗೊತ್ತಿದೆ. ಇನ್ನೊಂದು ಟ್ರೋಲ್ ತುಂಬ ಇಷ್ಟ ಆಯಿತು. ಒಂದು ಈ ಪಾರ್ಕ್ ಥರ ಇದೆ, ಒಂದು ಆನೆ ಹೋಗ್ತಾ ಇದೆ. ಆನೆ ಅಂದರೆ ಮತ್ತೆ ದೊಡ್ಡ ಆನೆ ಅಂತ ಹೇಳೋದು ಬೇಡ ಅಲ್ಲ, ಆನೆ ಏನು ಚಿಕ್ಕದಾಗಿರಲ್ಲ, ನಂತರ ಕಾಣಲ್ಲಲ್ಲ. ಆನೆ ಹೋಗ್ತಾ ಇದೆ, ಅದಕ್ಕೆ ಭಾರತ ಅಂತ ಹೆಸರು ಕೊಟ್ಟಿದ್ದಾರೆ. ಸೈಡಲ್ಲಿ ಮೂರು ನಾಯಿಗಳು ಕೂಗ್ತಾ ಇದ್ದಾವೆ. ಒಂದು ನಾಯಿಯ ಹೆಸರು ಪಾಕಿಸ್ತಾನ, ಇನ್ನೊಂದು ನಾಯಿ ಹೆಸರು Donald Trump, ಮತ್ತೊಂದು ನಾಯಿ ಹೆಸರು ರಾಹುಲ್ ಗಾಂಧಿ ಅಂತ ಟ್ರೋಲ್ ಮಾಡಿದ್ದಾರೆ. ಅಲ್ಲೊಂದು ಅವಾಚ್ಯ ಪದವನ್ನು ಬಳಸಿದ್ದಾರೆ, ಅದನ್ನ ನಿಮಗೆ ತೋರಿಸೋದಿಲ್ಲ. ಸೊ ಆನೆ ಹೋಗ್ತಾ ಇರುತ್ತೆ, ಸೈಡಲ್ಲಿ ನಾಯಿಗಳು ಬೊಗಳ್ತಾ ಇರ್ತವೆ. ಆನೆಗೆ ಏನಾದರೂ ವ್ಯತ್ಯಾಸ ಆಗುತ್ತಾ? ಅಲ್ಲ, ಅವು ದಾರಿ ಎದುರುಗಡೆ ಬಂದು ಬೊಗಳಿದ್ರೆ ಈ ಸೊಂಡ್ಲಲ್ಲಿ ಒಂದು ಸಲ ಹಿಂಗೆ ಮೂವ್ಮೆಂಟ್ ಮಾಡಿದ್ರು ಸಾಕು, ನಾಯಿಗಳು ಒಂಬತ್ತನೇ ದಿಕ್ಕನ್ನು ಹುಡುಕಿಕೊಂಡು ಹೋಗಿ ಬಿದ್ದಿರ್ತಾವೆ. ಸೊ ಇಂಥ ಟ್ರೋಲ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಂಪ್ ವಿಚಾರಕ್ಕೆ ರಾಹುಲ್ ಗಾಂಧಿಯನ್ನು ಸೇರಿಸಿಕೊಂಡು ಪಾಕಿಸ್ತಾನವನ್ನು ತೂರಿಸಿಕೊಂಡು ಮಾಡಲಾಗ್ತಾ ಇದೆ. ಪಾಕಿಸ್ತಾನ ವರ್ಲ್ಡ್ ಕಪ್ಪಲ್ಲಿ ಒಂದು ಮ್ಯಾಚ್ ಆಡ್ತಾ ಇರುವಾಗ ಯಾವುದೋ ಒಂದು ಕ್ಯಾಚ್ ಡ್ರಾಪ್ ಏನೋ ಆದಾಗ ಒಬ್ಬನು ಫೇಮಸ್ ಆಗಿದ್ದ, ಈ ಥರ ಸೊಂಟದ ಮೇಲೆ ಕೈ ಇಟ್ಕೊಂಡು ಹಿಂಗೆ ಪ್ರಶ್ನೆ ಮಾಡಿಕೊಂಡು ಥೋ ನಿಮ್ನ ಅನ್ನೋ ಥರದಲ್ಲಿ. ಸೊ ಆ ಮನುಷ್ಯನ ಟ್ರೋಲ್ ಮೆಟೀರಿಯಲ್ ಮಾಡಲಾಗಿತ್ತು, ಅವನನ್ನು ಇಟ್ಕೊಂಡು ಟ್ರಂಪ್ ವಿಚಾರಕ್ಕೆ ಟ್ರೋಲ್ ಮಾಡಲಾಗ್ತಾ ಇದೆ. ಈ ಸ್ವರ್ಗದಲ್ಲಿ ಅವನ್ ಅವನ ಕ್ಯಾರೆಕ್ಟರ್ ಒಂದು ಮೂರ್ನಾಲ್ಕಿಟ್ಟು ಕೆಳಗಡೆ ನೋಡ್ತಾ ಇದ್ದಾರೆ. ಅಂದರೆ ನೈನ್ ಲೆವೆನ್ ದಾಳಿ ಆಯ್ತಲ್ಲ, ಟ್ವಿನ್ ಟವರ್ನ ಉಡೀಸ್ ಮಾಡಲಾಯ್ತಲ್ಲ, ಒಸಾಮಾ ಬಿನ್ ಲಾಡೆನ್ ದಾಳಿಯ ರೂವಾರಿ ಆಗಿದ್ರಲ್ಲ, ಪಾಕಿಸ್ತಾನ ಒಸಾಮಾ ಬಿನ್ ಲಾಡೆನ್ಗೆ ಅನ್ನ ನೀರು ಎಲ್ಲವನ್ನ ಕೊಟ್ಟು ಸಾಕಿತ್ತಲ್ಲ, ಆ ದೇಶದ ಜೊತೆಗೆ ಟ್ರಂಪು ಟ್ರೇಡ್ ಸಿಗ್ನೇಚರ್ ಹಾಕ್ತಾ ಇರೋದನ್ನ ಈ ನೈನ್ ಲೆವೆನ್ ಅಟ್ಯಾಕಿನ ಅಲ್ಲಿ ಸತ್ತವರು ನೋಡ್ತಾ ಇದ್ದಾರೆ ಅನ್ನೋ ಥರದಲ್ಲಿ. ಸೊ ನಮ್ಮಲ್ಲಿ ಒಂದು ಕ್ರಿಕೆಟ್ ಆಡೋಕ್ಕೆ ಕೂಡ ನಿರ್ಬಂಧಗಳು ಹೇರಲಾಗುತ್ತೆ. ಹಾಗೆ ಈ ನಾವು ಪಾಕಿಸ್ತಾನಕ್ಕೆ ಬರೋದಿಲ್ಲ ಕ್ರಿಕೆಟ್ ಆಡೋಕ್ಕೆ ಅನ್ನೋದಕ್ಕೂ ಕೂಡ ನಮ್ಮಲ್ಲಿ ತುಂಬ ಗಟ್ಟಿಯಾದ ನಿರ್ಧಾರವನ್ನು ತಗೋತಾರೆ. ಪಾಕಿಸ್ತಾನ ಚಾಂಪಿಯನ್ಸ್ ಟ್ರೋಫಿಯ ಅವರೇ ಆಯೋಜನೆ ಮಾಡಿದರೂ ಕೂಡ ಅವರ ದೇಶವನ್ನು ಬಿಟ್ಟು ಬೇರೆ ಜಾಗಕ್ಕೆ ಬಂದು ಕ್ರಿಕೆಟ್ ಆಡಿ ಹೋಗಬೇಕಾಗಿತ್ತು. ಇದು ಭಾರತದ ನಿಲುವಾಗಿತ್ತು. ಆದರೆ ನಮ್ಮ ಟ್ರಂಪ್ ಅವರು ಅವ್ರಿಗೇನು ಕೊಡುಗೆ ಕೊಡೋದು, ಏನು ಸಂಭ್ರಮ, ಏನು ಪಾಕಿಸ್ತಾನ ಜೊತೆಗೆ ಡೀಲ್ ಮಾಡ್ಕೊಳ್ಳೋದಂತೆ, ಇಂಥ ಕೆಲಸಕ್ಕೆ ಟ್ರಂಪ್ ಮುಂದಾಗಿದ್ದಾರಲ್ಲ. ಸೊ ಟ್ರಂಪ್ಗೆ ತಿಕ್ಕಲು ಟ್ರಂಪ್ ಅಂದರೆ ಏನಾದರೂ ತಪ್ಪಿದೆಯಾ? ಆಯಪ್ಪನ ಉದ್ದೇಶ ಏನಿರಬಹುದು ಅಂದರೆ, ಈಗ ಪಾಕಿಸ್ತಾನಕ್ಕೆ ಸಹಾಯಗಳನ್ನು ಮಾಡೋದು, ಹಾಗೆ ಒಂದು ಆರ್ಮಿ ಬೇಸನ್ನು ರೆಡಿ ಮಾಡ್ಕೊಳ್ಳೋದು, ಆಮೇಲೆ ಆ ಕಡೆ ಚೀನಾ ಈ ಕಡೆ ಭಾರತ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ ಅಂದ್ಕೊಂಡು ಇರಬಹುದು. ಅಲ್ಲಿ ಅಫ್ಘಾನಿಸ್ತಾನವನ್ನು ಸಿರಿಯಾವನ್ನು ಹಾಳು ಮಾಡಿರೋ ದೇಶ ಯಾವುದಪ್ಪ ಅಂತ ಕೇಳಿದ್ರೆ ಅಮೆರಿಕ ಬಿಟ್ಟು ಮತ್ತಲ್ಲ. ಹೆಂಗಿದ್ದ ಅಫ್ಘಾನಿಸ್ತಾನ ಹೆಂಗಾಯ್ತು ಅಂತ ನೋಡಿದಿರಲ್ಲ. ಅಮೆರಿಕ ಹೇಳ್ತು, ಇಲ್ಲ ನಮಗೆ ಅಲ್ಲಿ ಜಾಸ್ತಿ ಖರ್ಚಾಗ್ತಾ ಇದೆ, ನಾವು ಉಗ್ರ ದಮನವನ್ನು ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಅಲ್ಲಿ ಆರ್ಮಿ ಬೇಸನ್ನು ವಾಪಸ್ ತಗೋತೀವಿ ಅಂತ ಹೇಳ್ತು. ಈ ಬೆಟ್ಟಗಳಲ್ಲಿ ಅಡಗಿದ್ದ ತಾಲಿಬಾನ್ಗಳು ಅಲ್ಲಿ ಬಂದು ಆಡಳಿತವನ್ನು ಮಾಡಿದ್ರು. ಅವರ ಹುಚ್ಚಾಟ ಯಾವ ರೇಂಜಿಗಿತ್ತು ಅಂತ ನೀವು ನೋಡಿದ್ದೀರಾ, ಖಂಡಿತ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಶರಿಯಾ ಕಾನೂನನ್ನು ಅಲ್ಲಿ ತರಲಾಯಿತು. ಹಾಗೆ ಅಲ್ಲಿಯ ಮುಸಲ್ಮಾನರು ಕೂಡ ದೇಶವನ್ನು ಬಿಡೋಕೆ ಶುರು ಮಾಡಿದ್ರು. ಅವರು ಓದೋದು, ಅವರು ಬದುಕೋದು ಅದೇ ಆಗಿದ್ರು ಕೂಡ ಅವರ ಕಾನೂನಿನ ಅಡಿಯಲ್ಲಿ ಅವರಿಗೆ ಬದುಕಕ್ಕೆ ಆಗಲ್ವಂತೆ, ಹಿಂಸೆ ಆಗುತ್ತಂತೆ. ಅಂಥದ್ದೊಂದು ಅಫ್ಘಾನಿಸ್ತಾನವನ್ನ ತನ್ನ ನಿಧಾನವಾಗಿ ಒಂದು ಬೆಳೀತಾ ಇದ್ದ ದೇಶವನ್ನ ಹಾಳು ಮಾಡಿದ ಕೀರ್ತಿ ಅಮೆರಿಕಕ್ಕೆ ಸೇರುತ್ತೆ. ಸೊ ಮುಂದಿನ ಮಿಕ ಪಾಕಿಸ್ತಾನವ ಖಂಡಿತ ಆಗಬೇಕು. ಯಾಕಂದ್ರೆ ಭಾರತ ಪಾಕಿಸ್ತಾನಕ್ಕೆ ಕೊಡುವ ಉತ್ತರ ಕೊಡಬೇಕಾದ ರೀತಿಯಲ್ಲಿ ಶೈಲಿಯಲ್ಲಿ ಕೊಟ್ಟಾಗಿದೆ. ಆದರೆ ಪಾಕಿಸ್ತಾನವನ್ನು ಬರ್ಬಾದ್ ಮಾಡೋಕ್ಕೆ ಯಾರಾದರೂ ಬೇಕಲ್ಲ.
ಆ ಸುಪಾರಿಯನ್ನ ಟ್ರಂಪ್ ಅವರು ತಗೊಂಡಿದ್ದಾರ? ತಗೊಂಡ್ರೆ ತುಂಬಾ ಖುಷಿಯಾಗುತ್ತೆ. Donald Trump ಅವರು ಏನೋ ಹೇಳದಂತೆ, ಭಾರತವನ್ನ ಅವಹೇಳನ ಮಾಡದಂತೆ, ಭಾರತದ ಆರ್ಥಿಕತೆ ಸತ್ತೋಗಿದೆ ಹೇಳದಂತೆ, ಅದಕ್ಕೆ ಪಾಕಿಸ್ತಾನ ಹಾಗೂ ರಾಹುಲ್ ಗಾಂಧಿ ಜೈ ಹೇಳದಂತೆ, ಇಂಥವ್ರನ್ನ ನಂಬಿಕೊಂಡು ದೇಶ ನಡೆಯುತ್ತೆ, ಜಗತ್ತು ನಡೀತಾ ಇದೆ ಅಂದ್ಕೊಂಡು ಬೇರೆ ಬೇರೆ ದೇಶಗಳು ಈ ದೊಡ್ಡಣ್ಣ ಅಂತ ಕರೆಯದಂತೆ. ಅವರಿಗೆ ಉರಿ ಬಿದ್ದಿದ್ದೆಲ್ಲಿ ಗೊತ್ತಾ? ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲಿ ಹೇಳಿತ್ತು ಏನಂತ, ಆ ಟೈಮಲ್ಲಿ ಯಾರು ಕೂಡ ರಷ್ಯಾದಿಂದ ಈ ಆಯಿಲನ್ನು ಖರೀದಿ ಮಾಡಂಗಿಲ್ಲ, ಯಾವುದೇ ಒಪ್ಪಂದಗಳನ್ನು ಮಾಡ್ಕೊಳ್ಳೋ ಹಾಗಿಲ್ಲ, ಅಲ್ಲಿ ಖರೀದಿ ಮಾಡಿದ್ರೆ ಏನಾಗುತ್ತೆ, ಅಮೆರಿಕಕ್ಕೆ ಕೋಪ ಬರುತ್ತೆ, ಅಮೆರಿಕಕ್ಕೆ ಕೋಪ ಬಂದರೆ ಏನಾಗುತ್ತೆ, Donald Trump ಅವರು ನಿರ್ಬಂಧಗಳನ್ನು ಹೇರ್ತಾರೆ, ಸೊ ಅವಾಗ ನಿಮಗೆ ಸಮಸ್ಯೆ ಆಗುತ್ತೆ, ಇಂತೆಲ್ಲ ಪುಂಗಿ ಊದಿದ್ರು. ಆದರೆ ಭಾರತ ಕ್ಯಾರೆ ಅಂತ ಬೆಂಡಾಯ್ತಾ? ಬೆಂಡಾಗಕ್ಕೆ ಇದು ಮನಮೋಹನ್ ಸಿಂಗ್ ಕಾಲದ ಭಾರತ ಅಲ್ಲ, ಮೋದಿ ಕಾಲದ ಭಾರತ. ಜೈಶಂಕರ್ ಅವರು ವೈಟ್ ಹೌಸಲ್ಲಿ ಕೂತ್ಕೊಂಡು ಏನು ಹೇಳಬೇಕು ಅದನ್ನ ನೀಟಾಗಿ ಹೇಳಿದ್ರು. ಈ ಅಮೆರಿಕಕ್ಕೆ ಒಂದು ಖಡಕ್ಕಾದ ಸಂದೇಶವನ್ನು ಕೊಟ್ಟರು. ನಮ್ಮ ದೇಶದ ಹಿತಾಸಕ್ತಿಯೇ ಮೊದಲು ಅನ್ನೋದನ್ನ ಪದೇ ಪದೇ ಹೇಳಿದರು. ಆ ಮೂಲಕ ನಮ್ಮ ಡೀಲು, ನಮ್ಮ ಏನು ವ್ಯವಹಾರ ಒಪ್ಪಂದ ಇದು ಮುಂದುವರಿಯುತ್ತೆ, ನೀವು ಕಮ್ಮಿ ಕೊಟ್ಟರೆ ನಿಮ್ಮ ಹತ್ರ, ಅವ್ರು ಕಮ್ಮಿ ಕೊಟ್ಟರೆ ಅವ್ರ ಹತ್ರ, ನಮಗೆ ದೇಶದ ಜನರ ಹಿತಾಸಕ್ತಿ ಮುಖ್ಯ, ಇದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದರು. ಸೊ ನಾನು ದೊಡ್ಡಣ್ಣಾಗಿ ಇಷ್ಟೆಲ್ಲ ಧಮಕಿ ಕೊಟ್ಟರು ಭಾರತ ಬೆಂಡಾಗಿಲ್ಲ ಅಂತ ಅವರಿಗೊಂದು ಈಗೋ ಹರ್ಟ್ ಆಗಿರ್ಬೇಕಲ್ಲ, ಅದೇ ಈಗೋ ಹರ್ಟಿಂದ ಈಗ ತಿಕ್ಕಲಾಟಗಳು ಶುರುವಾಗಿದೆ. ಎಷ್ಟು ದಿವಸ ಮುಂದುವರಿಯುತ್ತೆ? ಈಗ ಒಂದೊಂದೇ ಒಂದೊಂದೇ ಅದಕ್ಕೆ ಅದರಲ್ಲಿ ಪ್ರಾಡಕ್ಟ್ಗಳನ್ನು ಬಿಟ್ಕೊಂಡು ಟ್ರಂಪ್ ಅವರು ಬರ್ತಾ ಇದ್ದಾರೆ. ಸ್ವಲ್ಪವೇ ದಿವಸ ಭಾರತ ಬಾಗದೇ ಇದ್ದಲ್ಲಿ ಬಾಗುತ್ತೆ ಅನ್ನುವ ಯಾವ ಅನುಮಾನ ಕೂಡ ನನಗಿಲ್ಲ. ಬೆಂಡ್ ಆಗಲ್ಲ, ಬೆಂಡ್ ಮಾಡುವ ತಾಕತ್ತಿಗೆ ಭಾರತ ಬಂದಿದೆ. ಆಯಪ್ಪ ಬರ್ತಾನೆ, ಒಂದು ಟ್ವೀಟ್ ಮಾಡ್ತಾನೆ, ಭಾರತ ರಷ್ಯಾ ಡೆಡ್ ಎಕಾನಮಿ ಅಂತ ಕರೀತಾನೆ. ಆದರೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ದೇಶಗಳ ಪೈಕಿ ಭಾರತ ಟಾಪಲ್ಲಿದೆ. ಈ ಸತ್ಯ ಟ್ರಂಪಿಗೆ ಗೊತ್ತಿದ್ರು ಒಪ್ಕೊಳ್ಳೋದಿಲ್ಲ, ರಾಹುಲ್ ಗಾಂಧಿ ಗೊತ್ತಿದ್ರು ಒಪ್ಕೊಳ್ಳೋದಿಲ್ಲ, ಮೋದಿ ಅವರಿಗೆ ಗೊತ್ತಿದ್ರೆ ಬಡಾಯಿ ಕೊಚ್ಕೊಳ್ತಾ ಇಲ್ಲ. ಇದು ನಾಯಕರ ನಡುವೆ ಇರುವ ಮುಖ್ಯವಾದ ವ್ಯತ್ಯಾಸ. ಜೈ ಶ್ರೀರಾಮ್.